Hi guys, welcome back. So ನಾವಿವತ್ತು ನಮ್ಮ ಮಮ್ಮಿ ಬರ್ಡೇ ಇರೋದ್ರಿಂದ ಊರಿಗೆ ಹೊರಟಿದ್ದೀವಿ. ಮಳೆಗಾಲ ಇರೋದ್ರಿಂದ ಬಸ್ಸಲ್ಲೇ ಹೋಗೋಣ ಅಂತ ಬಸ್ಸಲ್ಲಿ ಹೊರಟಿದ್ದೀವಿ. ಸ್ಟಾರ್ಟ್ ಆಯಿತು. ಬಸ್ ಸ್ಟಾರ್ಟ್ ಆಗಿ ಇನ್ನೂ ಫೈವ್ ಮಿನಿಟ್ಸ್ ಅಷ್ಟೇ ಆಗಿದ್ದು, ಇವ್ರು ನೋಡಿ ಆಲ್ರೆಡಿ ನಿದ್ದೆ ಮಾಡ್ತಿದ್ದಾರೆ, ಕ್ರೇಜಿ. ಸೊ ಫೈನಲಿ ಮನೆ ರೀಚ್ ಆದ್ವಿ. ಇವಾಗ ಬ್ರೇಕ್
ತಿಂತಾ ಇದ್ದೀವಿ. ಇಲ್ಲಿ ನೋಡಿ, ಇವಳು ಮಗ್ಗಿನ ಜಡೆ ಹಾಕ್ಸ್ಕೊಳಕ್ಕೆ ಎಷ್ಟು ಕಿರ್ಚ್ತಿದ್ದಾಳೆ. ಫೈನಲಿ ಕಿಂಡರ್ ಜಾಯ್ ಕೊಡ್ಸಿದ್ದಕ್ಕೆ ಹಾಕ್ಸ್ಕೊಳಕ್ಕೆ ರೆಡಿ ಆದ್ಲು. ಸೊ ಇವಾಗ ಹೇರ್ ಸ್ಟೈಲೆಲ್ಲ ಸೆಟ್ ಮಾಡ್ತಿದ್ದಾರೆ ಅವಳಿಗೆ. ಹೇರ್ ಸ್ಟೈಲೆಲ್ಲ ಆಯಿತು. ಇವಾಗ ಮೊಗ್ಗಿನ ಜಡೆನ ಪೊಣ್ಸಿರೋದು ಇವಾಗ ಕೂದ್ಲಿಗೆ ಸಿಕ್ಕಿಸಿ, ಇವಾಗ ಅವಳಿಗೆ ಎಂಚ್ ಮಾಡಿ ಡ್ರೆಸ್ ಎಲ್ಲ ಹಾಕ್ಸಿ, ಅವಳಿಗೆ ಫುಲ್ ಮೇಕಪ್ ಎಲ್ಲ ರೆಡಿ ಮಾಡಿ ಇವಾಗ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದೆರಡು ಫೋಟೋ ಶೂಟ್ ಮಾಡ್ಸೋಣ ಅಂತ. Done with photo shoot.
ಅಮ್ಮ ಸಾಕು ಗೀತಾ, ಉಂಡೆ ಹಾಕೋದು.
ಎಲ್ಲರೂ ಏನೋ ಮಾಡ್ತಾ ಇದ್ದೀರಾ? ಸಿಹಿ ಸಿಹಿಯಾದ ಒಬ್ಬಟ್ಟು. ಗೀತಾ, ಏನಿದೆ ಕೆಲಸ ಮಾಡ್ತಿದ್ಯಾ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀವು ಒಂದ್ ಕೈ ಜೋಡಿಸಿ, ಕೆಲಸ ಇನ್ನೂ ಬೇಗ ಆಗುತ್ತೆ.
ಸರಿ ಬಿಡು. ಆಯ್ತಾ?
ಒಬ್ಬಟ್ಟು ತರ್ತೀರಾ ನೀವು?
ತಟ್ಟ ಅಭ್ಯಾಸ ಇಲ್ಲ ಅಂತ ನಮ್ಗೆ. ಬೇಕಾದ್ರೆ ಕೇಳಿ ನಿಮ್ಮ ಮಗಳನ್ನ.
ಅವ್ರಿಗೆ ಒಬ್ಬಟ್ಟು ತಟ್ಟ ಅಭ್ಯಾಸ ಇಲ್ಲ, ಹುಡುಗಿರ್ನ ತಟ್ ತಟ್ಟ ಅಭ್ಯಾಸ.
ಅಲ್ಲ, ತಟ್ಟಂಗಿಲ್ಲ ಬಿಟ್ಟಾತೀನಿ ನಾನು.
ಎಲ್ಲ ಒಬ್ಬಟ್ಟು ಸುಡ್ತಾ ಇದಾರೆ ನೋಡಿ. ಹೀಗೆ ಒಬ್ಬಟ್ಟು ಮಾಡೋದು, ಹೂರ್ಣ ಕಟ್ಟಬೇಕು.
ಕಟ್ಟಬೇಕಂತೆ. ಅಲ್ಲ, ಹೂರ್ಣ ತಟ್ಟಕ್ಕೆ ಬರೀ ಹೂರ್ಣ ತಟ್ಟರೆ ಹೂರ್ಣ ಒಬ್ಬಟ್ಟಾಗಲ್ಲ ಅದು. ಹೂರ್ಣಕ್ಕೆ ಮೈದಾ ಹಿಟ್ಟಿಟ್ಟು ಇಡ್ಬೇಕು.
ಆಮೇಲೆ ಏನ್ ಬೇಕು ಅನ್ನೋದು ನೀನು ವ್ಲಾಗ್ ಮಾಡ್ತೀಯ, ಇನ್ನೊಂದು ಫುಡ್ ವ್ಯೂ ಫುಡ್ ವ್ಲಾಗ್ ಮಾಡ್ತೀಯಲ್ಲ.
ಅವಾಗ ಹೇಳ್ಬೇಕಾ?
ಹ್ಞೂ, ನಿಮ್ ಕಾಂಟೆಂಟ್ ನಾನೇ ಕಿತ್ಕೊಳ್ಳಿ, ಎಲ್ಲ ನಾನೇ ಹೇಳ್ಬಿಟ್ಟು.
ಹೆಚ್ಚಾಯ್ತು ಆಟಿಗೆ.
ಇವರು ಜೂನಿಯರ್ ಇವಾಗ ರೆಡಿ ಆಗ್ತಿದ್ದಾರೆ ಅಡುಗೆ ಮಾಡೋದು ಹೆಂಗೆ ಅಂತ ಕಲಿಯಕ್ಕೆ.
ಬೇಡ ಕಣಮ್ಮ, ಅದು ಅದು ಇಕ್ಬೇಡ, ಇದಾಗ ಇಕ್ಕು.
ನೀವೇನ್ ತಟ್ತೀರಾ?
ನಾವ್ ಅಕ್ಕ ತಟ್ಟೋದನ್ನ ನೋಡ್ತೀವಲ್ಲ, ಪರವಾಗಿಲ್ಲ. ಹಾಯ್ ಮಾಡ್ಬಿಡಿ, ಹಾಯ್ ಮಾಡ್ಬಿಡಿ.
ಇಕ್ಕು ಸ್ವಲ್ಪ.
ಅವರು ತಟ್ಟಿರೋದನ್ನ ತಿಂತಾರಷ್ಟೇ, ತಟ್ಟಲ್ಲ.
ಒಟ್ನಲ್ಲಿ ಹೆಂಗೋ ಒಂದು ಸಹಾಯ ಮಾಡ್ತಾವ್ರೆ.
ಏನಾ ಒಬ್ಬಟ್ಟು ಸುಡಕ?
ಹಾ, ಖಾಲಿ ಮಾಡಕ್ಕೆ.
ಖಾಲಿ ಮಾಡಿದ್ರೆ ಸರಿ, ಸುಟ್ಟಿರೋದನ್ನ ಖಾಲಿ ಮಾಡಿದ್ರೆ ಸರಿ.
ಸುಟ್ಟಿರೋದಕ್ಕೆ ಅಟ್ಲೀಸ್ಟ್ ಸುಟ್ಟಿರೋದಕ್ಕೆ ಖಾಲಿ ಆದ್ರೆ ಒಂದ್ ಅದಕ್ಕೆ ಬೆಲೆ ಸಿಗುತ್ತೆ ಒಬ್ಬಟ್ಟಿಗೆ.
ಮಾಡ್ದವ್ರ ಬೆಲೆ ಸಿಗುತ್ತೆ, ತಿನ್ನೋರ್ ಬೆಲೆಗಿಂತ ಮಾಡ್ದವ್ರಿಗೂ ಬೆಲೆ ಸಿಗುತ್ತೆ. ಯಾಕೆಂದ್ರೆ ಖಾಲಿ ಆಗಿರುತ್ತಲ್ಲ ಅದಕ್ಕೆ.
ಇಷ್ಟಪಟ್ಟು ಮಾಡಿರೋರು ಇವರು, ಇಷ್ಟಪಟ್ಟು ತಿನ್ನೋರೆಲ್ಲ ನಾವು.
ಇವತ್ತು ನಮ್ಮ ಅತ್ತೆಯವ್ರ ಹುಟ್ಟಹಬ್ಬ ಕೂಡ. ಎಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಹ್ಯಾಪಿ ಬರ್ಡೇ ಅತ್ತೆ ಅಂತ ಹಾಕ್ಬಿಡಿ.
Thank you.
Vlog ಏನಾದ್ರು ನಾಳೆ ಅಪ್ಲೋಡ್ ಮಾಡಿದ್ರೆ, ಸೊ ಇವತ್ತಿನ ಬರ್ಡೇ ಅಲ್ವಾ, ಸೊ ಎಲ್ಲರೂ ಹ್ಯಾಪಿ ಬರ್ಡೇ ಬಿಲೇಟೆಡ್ ಅಂತ ಮಾಡಿ.
ಇನ್ನೊಂದು ಜೂನಿಯರ್ ಬಂದ್ರು, ನೀವೇನ್ ತಟ್ತೀರಿ?
ಅವ್ರು ತಟ್ಟಿದ್ದನ್ನ ತಿನ್ನಕ್ ಬಂದವ್ರೆ. ಹಾಯ್ ಮಾಡಿ, ಹಾಯ್.
ಹಾಯ್ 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 ಹಾಯ್. ಒಯ್ ಒಯ್, ಫುಲ್ ಎಕ್ಸರ್ಸೈಸ್. ಏ, ಇನ್ನೊಬ್ರು ಜೂನಿಯರ್ ಇಲ್ಲಿ, ಹೌದು?
ಅವ್ರು ಅವ್ರ ಮೇನ್.
ಆಚೆ ಇದಾರೇನು? ಓ, ಫೋಟೋ ಶೂಟ್ ನಡೀತಿದೆ ಹೀರೋಯಿನ್ ಅವ್ರದ್ದು. ಅಯ್ಯ, ಓಡೋಗ್ತಿದ್ದಾರೆ ಹೀರೋಯಿನ್. ಹಾಯ್. ಏನಿದೆ?
ಶರು, ಹಿಂದೆ ತಿರುಗಿ ತೋರ್ಸು, ಬಗ್ಗೆ ಜಡೆ ತೋರ್ಸು.
Just looking like a wow. So beautiful, so elegant, just looking like a wow.
Super. ಇಲ್ಲಿಗೆ ಉಯ್ಯಾಲೆ ಬೇರೆ ಆಡ್ತಿದ್ದಾರೆ. ಅಯ್ಯ ಉಯ್. ನೋಡಿ, ಇವಾಗ ಇವರಿಬ್ರು ಅಕ್ಕ ತಂಗಿರು ಸೇರಿ ಒಂದು ಸ್ಟಂಟ್ ತೋರಿಸ್ತಾರೆ. ಆ ರೆಡಿ, ಕಮಾನ್. ಉಯ್. ನೋಡಿ, ಫ್ಯೂಚರ್ ಹೆಣ್ಮಕ್ಳೇ ಸ್ಟ್ರಾಂಗು ಅಂತಾರೆ. ಇವ್ರು ಇವ್ರು ಇವಾಗ ಎಷ್ಟು ಸ್ಟ್ರಾಂಗು, ಇನ್ನ ನಾಳೆ ಇನ್ ಯಾವ ರೇಂಜಿಗೆ ಇರ್ತಾರೋ. ಖಾರ ಒಬ್ಬಟ್ಟುಗೆ ರೆಡಿ ಮಾಡ್ಕೋತಾ ಇದ್ದೀರಾ ಈ ಸ್ನೇಹಿತರೆ.
Yes.
ಸಿಹಿ ಒಬ್ಬಟ್ಟು ಜೊತೆ ಖಾರ ಒಬ್ಬಟ್ಟು ಇದ್ರೇನೆ ಅದಕ್ಕೊಂದು ಏನಂತಾರೆ ಕಾಂಬಿನೇಷನ್ ಸೂಪರ್ ಅನ್ಸೋದು.
ಕಾಂಬಿನೇಷನ್.
ಏನಂತೀರಾ ಶಿಲ್ಪ ಅವರೇ?
ಅದೇ ಮಾಡೋಣ ನಾನು ಹೆಸರು ನಿಮ್ದು.
ಅದೇ ವಿಡಿಯೋ ರೆಕಾರ್ಡ್ ಆಗ್ತಿದೆ, ಎಲ್ಲರೂ ಸಹಾಯ ಮಾಡ್ತವ್ರು ನಿಮ್ಗೆ, ನೀವ್ ಹಂಗೆ ಹೇಳಕ್ಕೆ ಆಗಲ್ಲ ಈಗ.
ಏನೋ ಇವತ್ತೇ ಬಂದಿರೋದಪ್ಪ ಇವೆಲ್ಲ.
ಇದೆಲ್ಲ ಕಟ್ಟು, ಇದೆಲ್ಲ ಎಡಿಟ್.
ಇವತ್ತೇ ಇವತ್ತೇ ಬಂದಿರೋದು ಅತ್ತಾಗಿ ಹೆಲ್ಪ್ ಮಾಡಕ್ಕೆ.
ಏನ್ರಿ ಸೌತೆಕಾಯಿನ ತುರಿತಿದ್ದೀರಲ್ರಿ?
ಟೆಕ್ನಾಲಜಿ.
ಹ್ಮ್. ನೀವು ಈಗಲೇ ನೋಡ್ಕೋತಿದ್ದೀರೇನ್ರಿ? ಟ್ರೈನಿಂಗ್ ತಗೋತಿದ್ದೀರೇನ್ರಿ? ಆಹಾ, ನಾಚ್ಕೊಳ್ಳೋದು ನೋಡು.
ಫಾರ್ the first time ನಮ್ಮ ಯಜಮಾನ್ರು ಇಲ್ಲಿ ಒಂದು ಮಗುಗೆ ಊಟ ತಿನ್ಸ್ತಾ ಇರೋದು.
ವಾ,
ತಿನ್ಸ್ರಿ, ನೀವು ತಿನ್ಸೋಷ್ಟ್ರಾಗ ಅವಳೆ ಕಿತ್ಕೊಂತವಳು ನೋಡಿ ಅಲ್ಲಿ.
ಬಿಸಿ ಜಾಸ್ತಿ ಇದೆ. ಓಕೆನಾ ಬಿಸಿ? ಇಲ್ಲ ಬೈ, ಇಲ್ಲ ಹೋಗ್ಬೇಕಾ?
ಹೇಗಿದೆ ಅಮ್ಮ? ಬಿಸಿ ಇದೆಯಾ? ಬಿಸಿ ಇದೆಯಂತೆ. ಉಫ್ ಉಫ್ ಮಾಡಿ.
ಅದಕ್ಕೆ ಹೇಳಿದ್ದು. ಇಲ್ಲಿ ಗೀತಾ ಅವ್ರು ಮಾಡಿರೋ ಒಬ್ಬಟ್ಟನ್ನ ತಿಂದು ರಿವ್ಯೂ ಹೇಳಕ್ಕೆ ನಮ್ಮ ಎಕ್ಸ್ಪರ್ಟ್ ರಿವ್ಯೂವರ್ಸ್ ಇದ್ದಾರೆ. ಹೇಳಿ, ಹೇಗನ್ಸ್ತಿದೆ ಒಬ್ಬಟ್ಟು? ಏನ್ ಜಾಸ್ತಿ ಆಗಿದೆ, ಏನ್ ಕಮ್ಮಿ ಆಗಿದೆ? ಅಯ್ಯೋ, ಎಲ್ಲ ಸೂಪರಾ? ನೀವು ಅಕ್ಕನ ಸಪೋರ್ಟ್ ಯಾವಾಗಲೂ, ನೀವೆಲ್ಲ ಹೇಳ್ತೀರಾ.
ಸೊ ಫೈನಲ್ ಇವಾಗ ಮನೆಯವರೆಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದ್ರಲ್ಲಿ ಇರೋ ಮಜಾ ಇನ್ನೆಲ್ಲೂ ಸಿಗಲ್ಲ. ಸೊ ಊಟ ಎಲ್ಲ ಆದ್ಮೇಲೆ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ನಡೆಯುತ್ತೆ.
Happy birthday to you.
Finally birthday celebration done and dusted. So ಇದಿಷ್ಟು ಅಮ್ಮನ ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ಆಗಿ ಕಾಯ್ತಾರೆ. ಇದೇ ತರ ನಂಗೆ ಸಪೋರ್ಟ್ ಮಾಡ್ತೀರಿ. ಬಾಯ್ ಬಾಯ್.